ಸೋಡಿಯಂ ಬಾಂಬ್ ಸ್ಫೋಟ, Drone Pratap ಬಂಧನ. ಸೋಡಿಯಂ ಬಾಂಬ್ ಸ್ಫೋಟ ಮಾಡಿದಂತಹ Drone Pratap ಬಂಧನವಾಗಿದೆ. ಮಿಡಿಗೇಶಿ ಠಾಣೆ ಪೊಲೀಸರಿಂದ Drone Pratap ಬಂಧನ. Tumkur ಜಿಲ್ಲೆ ಮಧುಗಿರಿಯ ಮಿಡಿಗೇಶಿ ಪೊಲೀಸ್ ಸ್ಟೇಷನ್. ಸೋಡಿಯಂ ಅನ್ನ ಬಳಸಿ ಕೃಷಿ ಹೊಂಡದಲ್ಲಿ ಪ್ರತಾಪ್ ಸ್ಫೋಟಿಸಿದ್ರು. ಜನಕಲೋಟಿ ಗ್ರಾಮದ ಬಳಿ ನೀರಿಗೆ ಸೋಡಿಯಂ ಎಸೆದು ಸ್ಫೋಟವನ್ನ ಮಾಡಿದ್ರು. ಆ ಸ್ಫೋಟದ ವಿಡಿಯೋವನ್ನ ಯೂಟ್ಯೂಬ್ನಲ್ಲಿ ಪ್ರತಾಪ್ ಅಪ್ಲೋಡ್ ಕೂಡ ಮಾಡಿದ್ರು, ಎಕ್ಸ್ಪೆರಿಮೆಂಟ್ ಅಂತ ಹೇಳಿ. ಯೂಟ್ಯೂಬ್ನಲ್ಲಿನ ವಿಡಿಯೋ ಆಧರಿಸಿ ಕೇಸ್ ಕೂಡ ದಾಖಲಾಗಿತ್ತು. B N S section two eighty eight ಅಡಿಯಲ್ಲಿ ಸ್ಫೋಟಕ ವಸ್ತು ನಿಯಂತ್ರಣ ಕಾಯ್ದೆ ಮೂರರ ಅಡಿ ಪ್ರಕರಣ ದಾಖಲಾಗಿತ್ತು.
ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು. ಆಗಿದೆ.
ಗಮನಿಸ್ತಾ ಇದ್ದೀರಿ, ಇದೇ ಒಂದು ವಿಡಿಯೋ, ಇದೇ ಒಂದು ಸ್ಫೋಟ ಇದೀಗ ಪ್ರತಾಪ್ಗೆ ಸಂಕಷ್ಟವನ್ನ ತಂದಿದೆ. ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡಂತಹ ಪೊಲೀಸರು ಡ್ರೋನ್ ಪ್ರತಾಪ್ನನ್ನ ಅರೆಸ್ಟ್ ಮಾಡಿದ್ದಾರೆ. ವಿಚಾರಣೆ ನಡೀತಾ ಇದೆ ಸದ್ಯಕ್ಕೆ. ಈ ರೀತಿಯಾಗಿ ಪ್ರಯೋಗವನ್ನ ಮಾಡಿ ಆ ವಿಡಿಯೋವನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ ಒಂದಷ್ಟು ವಿವರಣೆಯನ್ನ ಕೊಡೋದರ ಜೊತೆಗೆ Drone Pratap ಆ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ರು.
ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು. ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ.